ಶ್ರೀಮಂತ ಮಾಡೋದು ಹೌ ಟು ಎನ್ರಿಚ್ ಅವರ್ ಲೈಫ್ ನಮ್ಮ ಜೀವನ ಅತ್ಯಂತ ಶ್ರೀಮಂತ ಆಗಬೇಕು ಅದಕ್ಕೇನು ಮಾಡಬೇಕು ಅಂದರೆ ಏನೂ ಅಲ್ಲ ಭಾವ ಬೆಳೆಸಿಕೊಳ್ಳಬೇಕು ನೋಡೇವಲ್ಲ ನಿನ್ನೆಯವರಿಗೆ ನೋಡೇವಿ ಕಾರ್ಯಗಳು ವಿಚಾರಗಳು ಈಗ ಭಾವ ಭಾವ ಭಾವದಲ್ಲಿ ಶ್ರೀಮಂತಿಕೆ ಭಾವದಲ್ಲಿ ಬಡವ ನೀನು ನೀವು ಇದೇ ಕ್ಷಣ ನಾನು ಶ್ರೀಮಂತ ಅನ್ನಿ ಶ್ರೀಮಂತ ನಾನೇನು ಬಡವ ಅಂದರೆ ಬಡವ ಎಷ್ಟು ವಿಚಿತ್ರ ಏನದ ನನ್ನಲ್ಲಿ ಅವರಲ್ಲಿರೋದು ನಮ್ಮೊಳಗೆ ಇಲ್ಲಾದ ಬಳಿಕ ನನ್ನ ಹತ್ತರ ಇಲ್ಲಾದ ಬಳಿಕ ನಾ ಹೆಂಗೆ ಶ್ರೀಮಂತ ಅಂತ ನಮ್ಮ ಭಾವ ಆದರೆ ನಾನು ಮಸ್ತಾಗಿದ್ದೇನಲ್ಲ ನನ್ನಷ್ಟು ಸರಿವಂತರು ಯಾರು ಈ ಜಗತ್ತಿನಲ್ಲಿ ಅಂದರೆ ಅದೇ ಭಾವ ಭಾವ ಶ್ರೀಮಂತನ್ನ ಮಾಡ್ತದೆ ಭಾವ ಬಡವರನ್ನು ಮಾಡ್ತದೆ ಮಹಾಕವಿ ಒಬ್ಬ ಪಾಶ್ಚಿಮಾತ್ಯದಲ್ಲಿ ಹೇಳ್ತಾನೆ ನಾನು ಬಹಳ ಶ್ರೀವಂತ ಯಾಕೆ ಯಾಕೆ ನಾನು ರಾಜ ಮಹಾರಾಜರಿಗಿಂತಲೂ ಹೆಚ್ಚು ಶ್ರೀಮಂತ ಏನಿರಲಿಲ್ಲ ಒಂದು ಗುಡಿಸಲದಾಗ ಒಂದು ಸಣ್ಣ ಕುಟೀರದಲ್ಲಿ ಇದ್ದ ಮನುಷ್ಯ ಆತ ಹೇಳೋ ಮಾತು ಎಷ್ಟು ನನ್ನಷ್ಟು ಯಾವ ರಾಜನೂ ಶ್ರೀಮಂತನಲ್ಲ ಯಾಕೆ ಅಂದರೆ ಅವರ ಕಿರೀಟಗಳು ತಲೆಯ ಮ್ಯಾಲದಾವ ನನ್ನ ಕಿರೀಟ ನಾನು ಒಳಗದೆ ಅವರ ಕಿರೀಟಗಳನ್ನು ಉರುಳಿಸೋರು ಬರ್ತಾರೆ ಒಳಗಿರುವ ನನ್ನ ಸಂತೃಪ್ತಿಯ ಕಿರೀಟನ್ನು ಉಳಿಸೋರು ಈ ಜಗತ್ತಿನಲ್ಲಿ ಯಾರು ಇಲ್ಲ ನಾನು ಶಾಶ್ವತ ರಾಜ ಇವರು ಅಲ್ಪಕಾಲೀನ ರಾಜರು ಅವರು ಭಯದಲ್ಲಿ ಬದುಕ್ತಾರೆ ನಾನು ಸಂತೋಷದಲ್ಲಿ ಬದುಕ್ತೇನೆ ಯಾಕೆ ನನ್ನ ಕಿರೀಟ ತೆಗೆಯುವ ಸಾಮರ್ಥ್ಯ ಯಾರಿಗೆ ಮೈ ಕ್ರಾವ್ನಿ ಸ್ ಇನ್ ಮೈ ಹಾರ್ಟ್ ಇಟ್ ಈಸ್ ನಾಟ್ ಮೇಡ್ ಆಫ್ ಅ ಗೋಲ್ಡ್ ಅಂಡ್ ಜಮ್ಸ್ ಅಂಡ್ ಜುವೆಲ್ಸ್ ಬಟ್ ಇಟ್ ಈಸ್ ಅ ಮೇಡ್ ಆಫ್ ಅ ಕಂಟೆಂಟ್ಮೆಂಟ್ ನನ್ನ ಕಿರೀಟ ಇದು ಮುತ್ತು ರತ್ನಗಳಿಂದ ಮಾಡಿದ್ದಲ್ಲ ನನ್ನ ಕಿರೀಟ ತೃಪ್ತಿಯಿಂದ ಮಾಡಿದ್ದು ಸಂತೃಪ್ತಿಯೇ ನನ್ನ ಕಿರೀಟ ಅದು ನನ್ನ ಒಳಗದ ಭಾವ ಭಾವ ನಾವು ಸರಿವಂತರು ಅಂದರೆ ನಾವು ಸರಿವಂತರು ನಾವು ಕೆಲಸಕ್ಕೆ ಬಾರದವರು ಅಂದರೆ ಇಲ್ಲ ನಮ್ಮ ಮನಸ್ಸೇ ನಮ್ಮನ್ನು ಶ್ರೀಮಂತ ಮಾಡ್ತದೆ ನಮ್ಮ ಮನಸ್ಸೇ ನಮ್ಮನ್ನು ಬಡವ ಮಾಡ್ತದೆ ನಮ್ಮ ಮನಸ್ಸೇ ನಮಗೆ ದುಃಖಕ್ಕೆ ನಮ್ಮನ್ನು ದುಃಖಕ್ಕೆ ಒಳಪಡಿಸ್ತದೆ ನಮ್ಮ ಮನಸ್ಸೇ ಸಂತೋಷಕ್ಕೆ ಕಾರಣವಾಗ್ತದೆ ಈಗ ಹೋಗ್ತಿರಲ್ಲ ನಿಮ್ಮ ನಿಮ್ಮ ಮನೆಗೆ ಹೋಗಿ ಏನು ನಮ್ಮ ಮನೆ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವರ್ಗ ಏನಿದೆಲ್ಲ ಮನೆ ಎಂಥವ್ರು ಎಂಥೆಂಥ ಮನೆ ಕಟ್ಟ್ಯಾರ ನಮ್ಮದೇನು ಹಿಂಗಂದ ಮನೆ ಹೋಯ್ತು ಮನೆ ಅಂಥದ ವಿಚಾರ ಮಾಡು ಮನೆ ಇರೋದೇ ಇರೋದಕ್ಕೆ ಇರೋದಕ್ಕೆ ನಾನು ನಿನಗೆ ಎಷ್ಟು ಅನುಕೂಲ ಮಾಡಿದ್ದೇನೆ ಇರೋದಕ್ಕೆ ಇದಕ್ಕೆ ಬೆಲೆ ಕೊಡಬೇಕು ಮನಿ ಮಹತ್ವದ್ದಲ್ಲ ಮನಿ ಬಗೆಗಿರುವ ಭಾವ ಬಹಳ ಮಹತ್ವದ್ದು ಏನು ನಮ್ಮ ನಮ್ಮನೆ ಅಲ್ಲೇನು ಎಷ್ಟೋ ಸಲ ಅಂತೇವಿ ಏನೋ ಕಾಡಾಟ ಈ ಮನಿ ಶುಭ ಇಲ್ಲ ಈ ಮನೆಯಾಗ ಏನೋ ತಪ್ಪದ ಅನ್ನೋದಲ್ಲ ಭಾಳ ಸಲ ಅಂತೇವೆ ಲಕ್ಷಣ ಇಲ್ಲ ಈ ಮನೆಯೊಳಗೆ ಇದು ಕಾಡಾಟ ಅದಕ್ಕೆ ಶುರುವಾಗಿದೆ ಮನೆ ಅಂತದ ಮನೆ ನಾನಲ್ಲ ನಿಂದ ಎಷ್ಟು ವಿಚಿತ್ರ ನಿನ್ನ ಬಾಗಿಲ ಸರಿ ಮಾಡ್ಕೋ ನಿನ್ನ ಕಿಟಕಿ ಸರಿ ಮಾಡಕೋ ನಿನ್ನ ಮನಸ್ಸಿನಾಗಿರುವ ಗ್ವಾಡಿ ಪಾಡಿ ಕೆಡಿ ಹೊಸ ಗ್ವಾಡಿ ಕಟ್ಟಕೋ ನನ್ನೇನು ಮುಟ್ತೀಯ ಇರೋ ಮಸ್ತಾಗಿರೋದು ಭಾವ ನಮ್ಮ ಮನೆ ನಮ್ಮ ಮನೆ ಆ ಭಾವ ಎಷ್ಟು ಸುಂದರದ ಅದು ಸಂತೋಷ ಕೊಡಬೇಕು ನಮ್ಮ ಮನೆಗಿರುವಷ್ಟು ಕಿಮ್ಮತ್ತ ಯಾರ ಮನೆಗೆ ಯಾವ ಮಹಲಿಗೂ ಇಲ್ಲ ಯಾಕೆ ಹಾಡ್ಕೊಂಡು ಹಾಡಿಕೊಂಡು ಮಸ್ತಾಗಿ ನಕ್ಕೋತ ಕೆಲ್ಕೋತ ನಮ್ಮ ಮನೆಯಾಗ ಅದೇ ಒಂದ ಬಳಕ ಯಾವ ಮನೆಯಾಗ ಸಂತೋಷ ಸಮಾಧಾನ ಇರ್ತದೆ ಅದಕ್ಕೆ ಬೆಲೆ ಬಹಳ ಹಿಂಗೆ ಭಾವಿಸಿದರೆ ಗುಡಿಸಲಾರ ಮನೆಯಾಗ್ತಾವ ಭಾವಿಸಿದರೆ ಅರಮನೆಗಳೇ ಗುಡಿಸಲಾಗಿದೆ ಭಾವನೆಗೆ ಅಷ್ಟು ಕಿಮ್ಮತ್ತದ ಎಷ್ಟು ಕಿಮ್ಮತ್ತು ಭಾವದ ಮೇಲೆ ನಮ್ಮ ಬದುಕನ್ನು ನಾವು ಕಟ್ಟಿಕೋಬೇಕಾಗ್ತದೆ ಎಂಥ ಭಾವ ನಾವು ಪಡೆದು ಬಂದೆ ತಲೆಗೆ ಅಷ್ಟು ಮಹತ್ವದ ದೇಹಕ್ಕೆ ಅಷ್ಟು ಮಹತ್ವದ ಎರಡಕ್ಕಿಂತ ಒಂದು ಗುಂಜಿ ಹೆಚ್ಚು ಮಹತ್ವ ಹೃದಯದೊಳಗಿರುವ ಭಾವನೆಗಳು ಭಾವನೆಗಳು ಎಂಥ ಶಕ್ತಿಯದ ಭಾವದಲ್ಲಿ ಕ್ಷಣದಲ್ಲಿ ಸಂತೋಷ ಉಂಟು ಮಾಡ್ತದೆ ಕ್ಷಣದಲ್ಲಿಯೇ ದುಃಖಕ್ಕೆ ನಮ್ಮನ್ನು ಒಳಪಡಿಸ್ತದೆ ಅಷ್ಟು ಭಾವ ಅಷ್ಟು ಇಲ್ಲೇನು ಏನು ಒಮ್ಮೆ ನಮ್ಮ ತಲೆ ಹಾಕ್ಕೋತೇವಿ ನಮ್ಮ ನಮ್ಮ ತಲೆಯಾಗ ನಾವು ಒಮ್ಮೊಮ್ಮೆ ಹಾಕೋತೇವೆ ಒಮ್ಮೇನು ಹಾಕ್ಕೊಂಡೇವಿ ಅದು ಸಾಯೋ ತಕ ಹೋಗೋದಿಲ್ಲ ಸುಮ್ಮನೆ ಹಾಕ್ಕೊಂಡೇವಿ ನಾವು ಇಂಥವರು ಅಂತ ಹಾಕ್ಕೊಂಡೇವಿ ನಾವು ಕೆಳಗಿನವರು ಸುಮ್ಮನೆ ಹಾಕ್ಕೊಂಡೇವಿ ನಾವೇನಪ್ಪ ನಾವೆಲ್ಲ ಎದಕ್ಕೂ ಬರಲಾರದು ಹಿಂಗೆ ಅಂದ್ರೆ ಹೆಂಗಾಗ್ತದೆ ಎಲ್ದಕ್ಕೂ ಬರೋದು ನಡ್ಯಾಕೆ ಬರೋದಿಲ್ಲ ಹಿಡ್ಯಕ್ಕೆ ಬರೋದಿಲ್ಲ ನೋಡಕ್ಕೆ ಬರೋದಿಲ್ಲ ಆಲೋಚನೆ ಮಾಡೋಕೆ ಬರೋದಿಲ್ಲ ಜಗತ್ತನ್ನು ಪ್ರೀತಿಸಾಕೆ ಬರೋದಿಲ್ಲ ಎಲ್ಲ ಬರ್ತದೆ ಅದು ಇಲ್ಲ ಆಯಿತು ಅಂದ್ರೆ ಏನೂ ಇಲ್ಲ ಏನೂ ಇಲ್ಲ ಒಂದಿಬ್ಬರು ಹುಡುಗರು ಆಡ್ತಿದ್ದ ರಸ್ತಾದಾಗ ಒಂದು ಹುಡುಗ ಭಾರೀ ಮ್ಯಾಲಿದ್ದ ಅಲ್ಲಿ ಇಪ್ಪತ್ತು ಒಂದು ಮಸಲಿನ ಮ್ಯಾಲ ತನ್ನ ಮನೆಯ ಒಂದು ಆ ಹುಡುಗ ಕೆಳಗೆ ಬಂದು ಈ ಕೆಳಗಿನ ಹುಡುಗನು ಕೂಡ ಆಡ್ತಿದ್ದ ಈ ಸಣ್ಣ ಹುಡುಗ ಮತ್ತೊಂದು ಹುಡುಗಿತ್ತಲ್ಲ ಅವಂದು ಒಂದು ಬರೇ ಕುಟೀರ ಇತ್ತು ಆ ಹುಡುಗನೂ ರಸ್ತೆಗೆ ಬಂದಿದ್ದ ಈ ಮನುಷ್ಯ ಈ ಹುಡುಗನೂ ಕೆಳಗಿನಿಂದ ರಸ್ತೆಗೆ ಬಂದಿದ್ದ ಅವಾಗ ಆ ಶ್ರೀಮಂತ ಹುಡುಗ ಹೇಳ್ದ ಏನು ನಿಂದು ನನ್ನ ಮನಿ ನೋಡು ಎಷ್ಟು ಎತ್ತರ ನಾನು ಮನೆ ಮ್ಯಾಲೆ ನಿಂತ್ರೆ ನನ್ನ ಮನೆ ಮ್ಯಾಲ ನಿಂತ್ರೆ ಇಪ್ಪತ್ತೊಂದು ಮಜಲಿನ ಮ್ಯಾಲ ನಿಂತ್ರ ಅರ್ಧ ಊರು ಕಾಣಿಸ್ತದ ಅಂದ ಆವಾಗ ಅದೇನು ಬಡ ಹುಡುಗಿದ್ದಲ್ಲ ಗುಡಿಸಲದಾಗಿದ್ದ ಊರು ಹೊರಗೆ ಅವ ಹೇಳ್ದ ನನ್ನ ಮನೆ ಮುಂದೆ ನಿಂತ್ರ ಆಕಾಶ ಕಾಣಿಸ್ತದ ನಿನ್ನ ಮನೆ ಮಾಳಿಗೆ ಮ್ಯಾಲ ನಿಂತ್ರೆ ಅರ್ಧ ಊರು ಕಾಣಿಸ್ತದೆ ನನ್ನ ಮನೆ ಹತ್ತರ ನಿಂತ್ರೆ ಆಕಾಶ ಭಾವಿ ಹೆಂಗದ ಇಲ್ಲಿಕ ಹುಡುಗನ ತಲೆಯಾಗ ಹೋಗಬಹುದಾಗಿತ್ತು ನಾವು ಇನ್ನು ಇಪ್ಪತ್ತೊಂದಕ್ಕೆ ಏರೋಣ ಏರೋಣ ಮನೆಗೆ ಬಂದವ ಹೇಳ್ತಿದ್ದ ನಾನು ಇಲ್ಲಿರೋದು ಬೇಡ ಅಲ್ಲಿ ಹೋಗೋಣ ಅಂತಿದ್ದ ಆ ಹುಡುಗಿ ಎಷ್ಟು ಶಾಣೆ ಆಯಿತು ನನ್ನ ಮನೆ ಮುಂದೆ ನಿಂತ್ರೆ ವಿಶಾಲವಾದ ಆಕಾಶ ವಿಶಾಲವಾದ ಭೂಪ್ರದೇಶ ಎಲ್ಲವೂ ಕಾಣಿಸ್ತಾವ ನಿನಗೆ ಬರೇ ಆರದ ಊರು ಕಾಣಿಸ್ತ ಹೇಳಿ ನೋಡೋ ದೃಷ್ಟಿಕೋನ ಭಾವ ಭಾವ ಇಲ್ಲದೆ ಇದ್ದರೆ ಆ ಹುಡುಗನಿಗೆ ಮನಸ್ಸಿಗೆ ನೋವಾಗಬಹುದಾಗಿತ್ತು ಏನಪ್ಪ ನಾನು ಬಹಳ ಕ್ಷುಲ್ಲಕ ಸಣ್ಣ ಮನೆ ಆಗದೀನಿ ನಿಂದಷ್ಟು ಎತ್ತರ ಅನುಭವದಾಗಿತ್ತು ಆ ಹುಡುಗ ಹಂಗಿರಲಿಲ್ಲ ಯಾವಾಗ ವಯಸ್ಸು ಯಾವುದೇ ಇರಲಿ ಇಂಥ ಭಾವ ನಿರ್ಮಾಣ ಆಗ್ತದಲ್ಲ ಅವಾಗ ಬದುಕೆ ಬದುಕು ಅರಳಕ್ಕೆ ಶುರುವಾಗ್ತದೆ ದೃಷ್ಟಿಕೋನ ಅದ ಅಂದರೆ ಅದ ಇಲ್ಲ ಅಂದರೆ ಇಲ್ಲ ಎಲ್ಲವೂ ಅದ ನೋಡಕ್ಕೇನಿಲ್ಲೇನು ಇಷ್ಟೆಲ್ಲ ವೃಕ್ಷಗಳದಾವ ಶಾಂತ ವಾತಾವರಣ ಅದ ಮಸ್ತಾಗಿ ಇರಬೇಕು ಇದು ನನ್ನ ಹೆಸರಲ್ಲಿ ಆಗಬೇಕು ಅಲ್ಲಿ ತಕ ನನಗೆ ಆರಾಮಿರುವುದಿಲ್ಲ ಅಂದರೆ ಇದನ್ನೆಲ್ಲ ನೋಡಿ ಆನಂದ ಪಡಕ ಹೆಸರಾಕಬೇಕಾಗ್ಯದ ಯಾರ ತಕ್ರಾರ ಏನದ ಈ ಗಿಡ ನೋಡಾಕ ಹರಿಯಾಕ ತಕರಾರ ಇರ್ಬೋದು ನೋಡಕ್ಕೇನು ತಕ್ರಾರದ ಇಲ್ಲಿ ಕುಂಡ್ರಾಕ್ ಏನು ತಕರಾರದ ಆದರೆ ಕಾಗದ ಪತ್ರ ಬರ್ಸಿಕೊಳ್ಳಕ್ ತಕ್ರಾರದ ಎಷ್ಟು ಮಜಾ ಅದ ಕಾಗದ ಬರ್ಸಗೊಂಡ ಅಂತ ಇಟ್ಕೊಳ್ಳಿ ಅಲ್ಲಿಂದ ಇಷ್ಟೆಲ್ಲ ಹಿಟ್ಟು ಏನು ಮಾಡೋದು ಏನು ಉಪಯೋಗ ಇಲ್ಲ ಬರೀ ನೋಡೋದು ಕುಂಡ್ರೋದು ನೋಡೋದು ಕುಂಡ್ರೋದು ಏನು ಅಂದ ಅದಕ್ಕೇನು ಮಾಡೋದು ಎಲ್ಲ ಗಿಡ ಕಡ್ದು ಬಿಡೋದು ಹಾಕಿ ಮಸ್ತಾಗಿ ಇದನ್ನು ಬೆಳೆಸೋದು ಮಾರುಕಟ್ಟೆ ಮಾಡೋದು ಇವೆಲ್ಲ ತಲೆಗೆ ಶುರು ಆಗ್ತಾವ ಒಂದು ಸಲ ಜಾರದೇವಿ ಅಂದರೆ ಜಾರಕೋ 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 ಮುಂದೆ ಎಲ್ಲ ಮುತ್ತ ಎಲ್ಲ ಭಾರಿ ಭಾರಿ ಕಟ್ಟಡಗಳು ಎಲ್ಲ ಗದ್ದಲ ವಾಹನಗಳು ಬರೋದು ಹೋಗೋದು ಅವ ಅಂದ ಇಲ್ಲಿರೋದಕ್ಕಿಂತ ಊರು ಬಿಟ್ಟು ಹೊರಗಿರೋದು ಚಲೋ ಅಂತ ಮೊದಲು ಅಷ್ಟು ಆರಾಮ ಕೂತಿದ್ದು ಮನಸ್ಸಿನೊಳಗೆ ಒಂದು ಭಾವ ಹಿಂಗೆ ಅಳಗಾಡ್ತು ಅಂದ್ರೆ ಜೀವನದ ಪದ್ಧತಿನೇ ಬದಲಾಗಿ ಹೋಗ್ತದದ ಕನಸ ಹಂಗೆ ಬೀಳಬಾರದು ಮಸ್ತ್ ಕೊರತೆ ಕನಸ ಬೀಳಬಾರದು ತುಂಬಿದ ಕನಸ ಬಿದ್ದಿರಬೇಕು ಹಂಗ ನನಗೇನು ಕೊರತೆ ಇಲ್ಲ ದೇವರು ಎಲ್ಲವನ್ನ ಕೊಟ್ಟಿದ್ದಾನೆ ಎಲ್ಲವನ ಕೊಟ್ಟಾನ ಏನೆಲ್ಲವನ ಕೊಟ್ಟಾನ ನನಗೆ ವಾಹನ ಕೊಟ್ಟಿಲ್ಲ ನಡೆಯ ಕಾಲು ಕೊಟ್ಟಾನ ನೋಡು ದೃಷ್ಟಿಕೋನ ನನ್ನ ಕಾಲಿಗಿರುವ ಬೆಲೆ ವಾಹನಕ್ಕಿಲ್ಲ ಯಾಕೆ ಕಾಲ ಇಲ್ಲದ ಬಳಿಕ ವಾಹನಕ್ಕೇನು ಬೆಲೆ ಎಲ್ಲ ಇರೋದು ಕಾಲ ಅದಕ್ಕೆ ಹಂಗೆ ವಿಚಾರ ಮಾಡೋದು ಅದು ತಗೋಬಾರ್ದಂತಲ್ಲ ನಾ ಹೇಳೋದು ಕಾರರೇ ತಗೋರಿ ವಿಮಾನರೇ ತಗೋರಿ ಏನರೇ ತಗೊಳ್ಳಿ ಇಲ್ಲ ಅನ್ನೋರು ಇಲ್ಲ ಅಂತ ತಿಳ್ಕೊಂಡು ಬಳಲಬಾರದು ಅವರು ಮ್ಯಾಲ ಹಾರಾಟ ಮಾಡ್ತಾರೆ ನಾವು ಕೆಳಗೆ ನಡೀತಾ ಇದ್ದೇವೆ ಹಂಗೆ ಮ್ಯಾಗ ಹಾರಾಟ ಮಾಡಿದವರು ಇಳಿತಾರೆ ನಮ್ಮ ಹತ್ತರಕ್ಕೆ ಬರ್ತಾರೆ ನಾವು ಆ ಮ್ಯಾಗ ಹೋಗಬೇಕಾಗಿಲ್ಲ ಸುಮ್ಮನೆ ಭಾವನ ಆಗಲ್ಲ ಸುಂದರ ಭಾವನೆಗಳು ಮ್ಯಾಗ ಹೋಗೋ ಪ್ರಸಂಗ ಬಂದ್ರೆ ಮ್ಯಾಗ ಮಸ್ತಾಗಿ ಜಗತ್ತನ್ನು ನೋಡಬಹುದು ಅಂತ ತಿಳ್ಕೊಳ್ಳೋದು ಕೆಳಗೆ ಬಂದ ಬಳಿಕ ಇದು ಸ್ಥಿರವಾದ ಭೂ ಪ್ರದೇಶ ಇದೇ ಸ್ವರ್ಗ ಅಂತ ಭಾವಿಸುವುದು ನೋಡು ಹೋದ್ರೆ ಭಾವಿಸ್ತಾ ಹೋದರೆ ಜಗತ್ತಿನಲ್ಲಿ ಸ್ವರ್ಗ ತಯಾರು ಮಾಡ್ತೇವೆ ಆನಂದವನ ತಯಾರು ಮಾಡ್ತೇವೆ ನಮ್ಮ ಕೈಯೊಳಗಿರೋದು ಅದಕ್ಕೆ ದೇವರು ಏನು ಮಾಡಿದ ಅಂದರೆ ಬರೀ ದೇಹ ಬುದ್ಧಿಗಳನ್ನು ಕೊಡಲಿಲ್ಲ ಭಾವ ತುಂಬಿದ ಒಳಗೆ ಭಾವ ತುಂಬಿದ ಅದು ಸುಖಕ್ಕೆ ಕಾರಣ ಮನುಷ್ಯನಿಗೆ ಹೇಳಿದ ಈ ಭಾವ ಉಪಯೋಗ ಮಾಡು ನೀನು ಏನು ಮಾಡಬೇಕಂತೀಯಲ್ಲ ಅದು ಈ ಭಾವದೊಳಗದು ನಿನ್ನ ಜೀವನದ ಬೆಲೆಯನ್ನು ಹೆಚ್ಚಿಸುವ ಸಾಮರ್ಥ್ಯ ಈ ಭಾವದೊಳಗದ ನಿನಗೆ ಅತ್ಯಂತ ಸಂತೋಷ ಕೊಡುವ ಸಾಮರ್ಥ್ಯ ಈ ಭಾವದೊಳಗದ ನೀನು ಈ ಭಾವವನ್ನು ಇಟ್ಟುಕೋ ಇದನ್ನು ಬಳಸು ಬುದ್ಧಿಯಿಂದ ಎಲ್ಲವನ್ನೂ ಮಾಡಲಿಕ್ಕಾಗಲಿಕ್ಕಿಲ್ಲ ದೇಹದಿಂದ ಎಲ್ಲವನ್ನೂ ಮಾಡಲಿಕ್ಕಾಗಲಿಕ್ಕಿಲ್ಲ ಆದರೆ ಭಾವ ಕೊರತೆಯನ್ನು ತುಂಬ್ತದೆ ನಿನ್ನ ಜೀವನವನ್ನು ಶ್ರೀಮಂತ ಮಾಡ್ತದೆ ಭಾವ ಈಗ ಸುಮ್ಮನೆ ಕೂತೀರಿ ಎಲ್ಲ ಸಾಕು ನಮಗೆಷ್ಟು ಅಂದರೆ ಮುಗಿತು ಮುಗೀತು ಆರಾಮಾಗಿರ್ತವೆ ಇಲ್ಲಿ ಕೂತ್ಕೊಂಡು ನೆರೆ ಹೊರೆ ಮನೆಗಳದಾವೆಲ್ಲ ಅವು ಎಲ್ಲ ತಗೊಂಡು ಬಿಡಬೇಕು ಅಂತ ತಲೆ ಹಾಕ್ಕೊಂಡ್ರಿ ಇಲ್ಲಿ ಕೂತ್ಕೊಂಡು ಮುಗೀತು ಏನೂ ಮಾಡಿಲ್ಲ ಮತ್ತು ಕುಂತೆ ಕುಂತೀರಿ ಒಮ್ಮೆ ಹೀಗೆ ಆಗೋದು ಒಮ್ಮೆ ಹಾಂಗಾಗೋದು ಇಲ್ಲೇ ಈಗ ನನಗೆ ಹಿಂಗೆ ಕನಸ ಬಿತ್ತು ಅಂತ ತಿಳ್ಕೊಳ್ಳಿ ಒಂದು ಭಾವ ಅದು ಇದೇನು ಪ್ಲಾಸ್ಟಿಕ್ ಒಂದು ಬಂಗಾರದ್ದಿರಬೇಕು ಅಂತ ಭಾವ ಹೋಯಿತು ಹೋಯ್ತು ಇರೋ ಸಂತೋಷ ಸಹಿತ ಹೋಗಿ ಒಂದು ಕ್ಷಣದಾಗ ಕಳ್ಕೋತೇವಿ ಒಂದು ಕ್ಷಣದಾಗ ಪ್ರಾಪ್ತಿ ಮಾಡ್ಕೋತೇವಿ ಆ ಸಾಮರ್ಥ್ಯ ಇರೋದು ಭಾವದಲ್ಲಿ ಭಾವದಲ್ಲಿ ಮಾಡಬೇಕು ಮನುಷ್ಯ ನಾನು ಮುಕ್ತ ಅಂದರೆ ಮುಕ್ತ ನಾನು ಬಂಧಿತ ಅಂದರೆ ಬಂಧಿತ ಮುಕ್ತಿ ಪಡೆಯೋದು ಎಷ್ಟು ಸುಲಭ ಭಾವದಲ್ಲಿ ಮುಕ್ತ ಭಾವದಲ್ಲಿ ಬಂಧನ ಬಂಧನ ಮುಕ್ತಿಗಳನ್ನು ಭಾವದಿಂದ ನಾವು ಕಟ್ಟು ಕಟ್ಕೋತೀವಿ ಇಂಥ ಭಾವನೆಗೆ ಬೆಲೆಯಷ್ಟು ಇದು ಎಲ್ಲವನ್ನ ಪರಿವರ್ತಿಸಿ ಬಿಡ್ತದ ಅಷ್ಟು ಸಾಮರ್ಥ್ಯ ಭಾವಕ್ಕೆ ಇಂಥ ಭಾವ ಇಲ್ಲದಂಥ ಒಬ್ಬರೇ ಮನುಷ್ಯ ಜಗತ್ನಗದಾನೇನು ಎಲ್ಲರಿಗೂ ದೇವರು ಭಾವವನ್ನು ಕೊಟ್ಟ ಕಳಿಸಿದ ತಲೆ ಸ್ವಲ್ಪ ನಮ್ಮ ಕೈಯಾಗಿ ಬಹಳಷ್ಟಿಲ್ಲ ನಮ್ಮ ಶರೀರದ ಸಾಮರ್ಥ್ಯಗಳಿಗೂ ಇತಿ ಮಿತಿ ಅದ ಭಾವಕ್ಕೆ ಇತಿ ಮಿತಿ ಇಲ್ಲ ಅದು ಅಷ್ಟು ಅದ್ಭುತವಾದದ್ದು ಭಾವ ಅಹಂ ಬ್ರಹ್ಮಾಸ್ಮಿ ಅನ್ನೋಕ್ಕೂ ಅದು ತಯಾರದ ಹೌದಲ್ಲ ಹೇಳಿ ನಾನು ಬ್ರಹ್ಮನೇ ಅಂತೂ ಹೇಳಬಹುದು ನಾನೇನು ಕ್ಷುಲ್ಲಕ ಒಬ್ಬ ಮನುಷ್ಯ ಅಂತೂ ಹೇಳ ಕ್ಷಣದಲ್ಲಿ ಅಷ್ಟು ಆಗ್ತದೆ ಕ್ಷಣದಲ್ಲಿ ಹೀಗೂ ಆಗ್ತದೆ ಇದನ್ನೆಲ್ಲ ಮಾಡೋದು ಯಾವುದು ಭಾವ ಈಗದಲ್ಲ ನಾವು ಗೃಹಸ್ಥರು ಭಾವ ನಾವು ಸನ್ಯಾಸಿಗಳು ಭಾವ ಇಲ್ಲೇನು ಸುಮ್ಮನೆ ಈಗ ಒಂದು ಒಂದು ಕಾವಿ ಹಿಂಗೆ ಹಾಕಿ ಬಿಟ್ಟೇವಿ ಭಾವ ಬದಲಾಯಿತು ಅಷ್ಟೇ ನಾವು ಹಂಗದೇವಿ ನಮ್ಮ ಕಣ್ಣು ಹಂಗದ ಅವ ಕಿವಿನೂ ಹಂಗದಾವ ಮೈನು ಹಂಗದ ಭಾವ ಬದಲಾಗ್ಯದ ಭಾವ ಬದಲ ಭಾವನೆ ನಮ್ಮನ್ನು ಗೃಹಸ್ಥರನ್ನಾಗಿ ಮಾಡ್ತದೆ ನಮ್ಮನ್ನು ಸನ್ಯಾಸಿಗಳನ್ನಾಗಿ ಮಾಡ್ತದೆ ಭಾವ ಬಹಳ ಅದ್ಭುತವಾದದ್ದು ಇಂಥ ಭಾವವನ್ನು ನಾವೆಲ್ಲ ಪಡೆದು ಬಂದೇವಲ್ಲ ನಮಗೆ ಏನು ಮಾಡಬೇಕು ಅನ್ನಿಸ್ತದೆ ಏನಾಗಬೇಕು ಅನಿಸ್ತದೆ ಈ ಭಾವದಿಂದ ನಾವು ಮಾಡು ಭಾವ ಎಷ್ಟು ಅದ್ಭುತದ ಎಲ್ಲವೂ ಅಷ್ಟೇ ಸುಲಭ ಸುಲಭ ಸುಂದರ ಸತ್ಯಂ ಶಿವಂ ಸುಂದರಂ ಅನ್ನುವ ಭಾವ ಬಂತು ಜಗತ್ತೇ ಅದ್ಭುತ ಇಂತ ಇದೇನು ಜಗತ್ತೆಲ್ಲ ಹಾಳಾಗಿ ಹೋಗಿದೆ ಇದು ನರಕ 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 ಅಂತ ಭಾವ ಬಂತು ನಮ್ಮ ಮಟ್ಟಿಗೆ ಜಗತ್ತಿಗೆ ಅಲ್ಲ ನಮ್ಮ ಮಟ್ಟಿಗೆ ಇದು ಹೋಯ್ತು ನಾವು ನಮ್ಮ ಸ್ವರ್ಗ ತಯಾರು ಮಾಡೋದು ನಾವು ನಮ್ಮ ಜೀವನವನ್ನು ಸ್ವರ್ಗಮಯ ಮಾಡು ಅದಕ್ಕೆ ಸಾಧನ ಅಂತ ಕರೆದರು ಸಾಧನ ಏನು ನಮ್ಮ ಜೀವನವನ್ನು ಸುಂದರಗೊಳಿಸೋ ಭಾವದಿಂದ ಶೃಂಗಾರ ಮಾಡೋ ಅಷ್ಟು ನಾನು ಸೋತವ ಅನ್ನಿ ಸೋತವ ನಾನು ಗೆಲ್ಲುವವ ಗೆಲ್ಲುವ ಎಷ್ಟು ಚಂದ ನಾನು ಆನಂದವಾಗಿದ್ದೀನಿ ಅನ್ನಿ ಆನಂದ ನಾನು ಅತ್ಯಂತ ದುಃಖಿ ಅಂದರೆ ದುಃಖಿ ಅಷ್ಟು ಎಷ್ಟು ಮಜಾ ಅದು ನಾನು ಭಾರೀ ಸುಂದರ ಅನ್ನಿ ಮನಸ್ಸಿನಾಗ ಭಾವ ಒಂದು ಏಡು ಹೊಂಟಿತ್ತು ಅದು ರಾಡಿ ರಾಡಿ ಏಡಿ ಒಂದು ತನ್ನ ಮಕ್ಕಳನ್ನು ಮರಿಯನ್ನು ಎಲ್ಲರನ್ನು ಕರ್ಕೊಂಡು ಹಿಂಗೆ ತಿರುಗಾಡ್ತಿತ್ತು ನೀರಿನ ಕೆರೆಯ ದಂಡಿ ಮೇಲೆ ಅದು ದಂಡಿ ಮೇಲೆ ತಿರುಗಾಡ್ತಿತ್ತು ಏಡಿ ಅದು ಅದು ಹಿಂಗೆ ಹಿಂಗೆ ಹೋಗ್ತಿತ್ತು ಅಡ್ಡ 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 ಅವಾಗ ಎಲ್ಲ ಸಣ್ಣ ಮರಿ ಏಡಿಗಳೆಲ್ಲ ಸುತ್ತಮುತ್ತ ಇದ್ದು ಅದು ಹೇಳ್ತು ನೋಡಿ ಮಕ್ಕಳಿಗೆ ಮರಿ ಮಕ್ಕಳಿಗೆ ಅದು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ತದೆ ನಾವೆಲ್ಲ ಈ ಜಗತ್ತಿನಲ್ಲಿ ಅತ್ಯಂತ ಸುಂದರ ವ್ಯಕ್ತಿಗಳಂದ್ರೆ ನಾವೇ ನಮ್ಮ ನಮ್ಮ ರಚನೆ ಹೆಂಗದ ನೋಡು ಅಂತು ನಮ್ಮ ಕಾಲಗಳು ಹೆಂಗದಾವ ನಮ್ಮ ಮೈ ಹೆಂಗದಾವ ದೇವಿ ಈ ಜಗತ್ತಿನಾಗೆ ನಮ್ಮಷ್ಟು ಸುಂದರ ಯಾರಿಲ್ಲ ಅಂತ ಯಾರಿಲ್ಲ ಅಂತ ಅಲ್ಲೇ ಒಂದು ಮೀನಿತ್ತು ಭಾಳ ಹೊಳಿತಿತ್ತು ಮೀನ ಅದು ಅಂತೂ ನನ್ನ ಕಡೆ ನೀವು ನೋಡಿಲ್ಲೇನು ಅಂತು ನನ್ನ ಬಣ್ಣ ನನ್ನ ರೂಪ ನನ್ನ ಮೈಯ ನೀವು ನೋಡೇ ಇಲ್ಲೇನು ನಿನಗೇನು ಹಿಂಗೆ ಹಿಂಗೆ ತಿರುಗಾಡೋಕ್ಕೆ ಬರ್ತದೇನು ಅಂತ ನಮ್ದು ಹೆಂಗದವ ನಮ್ಮ ಕಾಲಗಳು ಹೆಂಗದವ ನಿನಗೆ ಕಾಲದವೆ ಹೇಳು ನಾವು ಹೆಂಗೆ ಅಡ್ಡೂ ನಡಿಬಲ್ಲೀವಿ ಉದ್ದು ನಡಿಬಲ್ಲೀವಿ ಹೆಂಗೆ ಬೇಕಾದಂಗೆ ನಡಿಬಲ್ಲೀವಿ ಮೀನಾ ಹೇಳ್ತು ನನ್ನ ಕಡೆ ಬಂದಿಟ್ಟು ನೋಡಿ ಅಂತ ನನ್ನ ಬಣ್ಣ ಯಾವುದು ನಿಮ್ಮ ಬಣ್ಣ ಯಾವುದು ಸ್ವಲ್ಪ ನೋಡಿ ಅಂತ ಅವಾಗ ಏಡಿ ಹೇಳ್ತು ನಮ್ಮ ನಡಿಗೆ ಯಾವುದು ನಿಮ್ಮ ನಡಿಗೆ ಯಾವುದು ನೋಡಿ ಅಂತ ನಾನು ನೀರು ಬಿಟ್ಟು ಹೊರಗಿರುವಲ್ಲೇ ನೀನು ನೀರು ಬಿಟ್ಟರು ಒಂದು ಕ್ಷಣ ಬದುಕೋದಿಲ್ಲ ಯಾವುದು ನಮ್ಮನ್ನು ಬದುಕದೆ ಅಂಥ ಶಕ್ತಿ ಸಾಮರ್ಥ್ಯ ನಮ್ಮೊಳಗದ ಅಲ್ಲ ನನ್ನಷ್ಟು ಸುಂದರ ನೀನೇ ಹಂಗಾಗ್ತದೆ ನೀರಾಗೂ ನಾನು ಇರ್ತೇನೆ ಹೊರಗೂ ನಾನು ಇರ್ತೇನೆ ಮಸ್ತಿಲ್ಲ ಇದು ವಿಚಾರ ಮತ್ತು ಸೌಂದರ್ಯ ಅದ ಏನು ಇಲ್ಲ ಆದರೆ ಅದು ಹಾಗೆ ಭಾವಿಸ್ತದೆ ಇಲ್ಲದಿದ್ದರೆ ಬದುಕ್ತಾವೇನು ಎಲ್ಲ ಯಾವುದೇ ಪ್ರಾಣಿ ಇರಲಿ ಎಷ್ಟೇ ಕುರೂಪ ಸ್ವರೂಪ ಏನೇ ಇರಲಿ ಭಾವಿರೋದರಿಂದ ಬದುಕ್ಯಾವ ಭಾವಿರೋದರಿಂದ ಅದಕ್ಕೆ ಅದು ಹೇಳಿ ಹೇಳ್ತು ನೋಡು ಮೀನೇ ನೀನು ಅಲ್ಲಿ ಸುಂದರ ನಾವು ಎರಡೂ ಕಡೆ ಬದುಕ್ತೇವೆ ಬದುಕು ಸುಂದರ ನಮಗೆ ನಮಗೆ ನಡೆಯಕ್ಕೆ ಬರ್ತದೆ ಓಡಾಕೆ ಬರ್ತದೆ ಇಸಾಕ ಬರ್ತದೆ ನೀರಾಗು ಇರಾಕೆ ಬರ್ತದೆ ನೀರು ಹೊರಗೂ ಇರಾಕೆ ಬರ್ತದೆ ಆದ್ದರಿಂದ ನಮ್ಮ ಬದುಕು ನಿನಗಿಂತಲೂ ಅಮೌಲ್ಯ ನಿನಗೀ ಅನುಭವ ಇಲ್ಲ ಮಜಾ ಇಲ್ಲ ಮತ್ತೆ ಏನು ಇಲ್ಲ ಏನಿಲ್ಲ ರಾಡಗದ ಆದರೆ ಬದುಕನ್ನು ಪ್ರೀತಿಸದೆ ಬದುಕನ್ನ ಹಾಗೆ ಮನುಷ್ಯ ಭಾವದಿಂದ ಸುಂದರ ಜೀವನವನ್ನು ರೂಪಿಸಿಕೊಳ್ಳೋದದ ಅಂಥ ಸುಂದರ ಭಾವ ಕಾರ್ಯಗಳಿಗಾಗಿ ದೇಹ ವಿಚಾರಗಳಿಗಾಗಿ ಬುದ್ಧಿ ಮತ್ತು ಆನಂದಕ್ಕಾಗಿ ಭಾವ